ಸೊ ಈಗ ಸದ್ಯಕ್ಕೆ Sharanya shetty ಅವರ ಮನೇಲಿದ್ದೀವಿ. ಸೊ ಕೃಷ್ಣಂ ಪ್ರಣಯಂ ಸಖಿ, ಸೊ ದ್ವಾಪರ ಸಾಂಗು ಎರಡು ಕೋಟಿ ಇನ್ನೇನು ಹತ್ತತ್ರ ಹೋಗ್ತಾ ಇದೆ. ಸೊ ಆ ಸಿನಿಮಾದಲ್ಲಿ ಸೊ ಮೈನ್ ಲೀಡ್ ಆಗಿ ನಟಿಸುವಂತಹ Sharanya shetty ಅವರ ಮನೆ ಇದು. ನೋಡಿ ಎಷ್ಟು ಕೂಲ್ ಆಗಿದೆ. ಸೊ ಗಿಡಗಳು ನೋಡ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿದೆ. ಎಂಟ್ರಿನಲ್ಲಿ ಎಷ್ಟು ಪಾಸಿಟಿವ್ ಇದೆ ಅಂದ್ರೆ ನಾವು ಒಳಗಡೆ ಸೊ ಮೇಡಮ್ ಏನ್ ಮಾಡ್ತಿದಾರೆ ಅಂತ ಗೊತ್ತಿಲ್ಲ. ಸೊ ಮೇ ಬಿ ಒಳಗಡೆ ಈಗ ಹೋಗ್ತಾ ಇದೀವಿ. ಸೊ ಎಂಟ್ರಿ ಕೊಟ್ಬಿಟ್ಟು ಆಮೇಲೆ ಮಾತಾಡ್ಸೋಣ ಅವ್ರನ್ನ, ಹೆಂಗೆ ಇರುತ್ತೆ ಏನು ಅಂತ. ವಾವ್, ಎಂಟ್ರಿನೇ ಸೂಪರ್ ಆಗಿದೆ. ಓಹ್, ಅಲ್ಲಿದ್ದಾರ ಮೇಡಮು. ಹಂಗೆ ಇವ್ರನ್ನ ಒಂಚೂರು ಕೇಳ್ಕೊಬಿಡಿ, ದ್ವಾಪರ ಸಾಂಗ್ ಕೇಳಿದ್ರ ಅಂತ ಹೇಗೆ ಇತ್ತು, ಹೆಂಗೆ ಅಂತ
ಅವನು ಇವಾಗ ಜೇನ ದನಿಯೋಳೆ.
ಅಲ್ವಾ? ಹಾಯ್ ಮೇಡಮ್, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದ್ದೀನಿ.
ಕುತ್ಕೊಳ್ಳಿ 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 ಆರಾಮಾಗಿ.
ಸಾರಿ, ಊಟ ಮಾಡ್ತಾ ಇದ್ದೀನಿ.
ಏ ನೋ ಪ್ರಾಬ್ಲಮ್.
ಜೇನ ದನಿಯೋಳೆ ಮೀನ ಕಣ್ಣೋಳೆ ಸೊಬಗೆ ಮೈ ತುಂಬಿದೆ.
ಸೊ ಆಯ್ತಾ ಮೇಡಮ್ ಊಟ?
ಹಾ, ಸೂಪರ್ ಆಗಾಯ್ತು.
ಸಂತೃಪ್ತಿಯಾಗಿ ಆಯ್ತಾ? ಯಾ, ಬನ್ನಿ ಹಂಗೆ ಆ, ಓಡಾಡ್ಕೊಂಡು ನಿಮ್ಮ ಮನೆ ನೋಡ್ಕೊಂಡು. ತುಂಬಾ ಚೆನ್ನಾಗಿದೆ ಮನೆ ಆಕ್ಚುಲಿ.
Thank you.
So ಹಾಗೆ ಅದ್ರ ಜೊತೆಗೆ ಕೃಷ್ಣಂ ಪ್ರಣಯಂ ಸಖಿ ಸೊ ಜೊತೆಗೆ ಮಾತಾಡ್ಕೊಂಡು ಹೋಗೋಣ. ಸೊ ಹೇಳಿ, ಹ್ಮ್, ಯಾವ ತರ ಪಾತ್ರ ಮಾಡಿದೀರಾ ನೀವು?
ಜಾನ್ವಿ ಅನ್ನೋದು ನನ್ನ ಪಾತ್ರ, ಜಾನು.
ಓ, ಜಾನು. ಆ ಸೂಪರ್
ಸೊ ಅದೊಂದೀಗ ಎಲ್ಲರಿಗೂ ಇಷ್ಟ ಆಗುವಂತ ಹೆಸರು ಆಕ್ಚುಲಿ ಜಾನು.
ಅಲ್ವಾ? ಯಾ, ಹೌದು ಹೌದು ಹೌದು. ಸೊ ಓಕೆ
ಸೊ ಒಂದು ಗ್ಲಾಮರ್ ರೋಲ್, ಕಂಪ್ಲೀಟ್ಲಿ ಒಂದು ಫ್ಯೋ ಇಂಡಿಪೆಂಡೆಂಟ್ ಅಂಡ್ ಸ್ಟಬರ್ನ್, ಈ ಎಲ್ಲ ಪಾತ್ರಗಳು.
ಓಕೆ
ನನ್ನ ಕಂಪ್ಲೀಟ್ ಆಪೋಸಿಟ್ ಪಾತ್ರ.
ಓ ಹೌದಾ, ನಿಮ್ಮ ರಿಯಲ್ ಲೈಫ್ ಕಂ ಕಂಪ್ಲೀಟ್ ಆಗಿ.
ನಾನು ಅಷ್ಟೊಂದು ಸ್ಟಬರ್ನ್ ಅಲ್ಲಪ್ಪ. ಯಾ ಯಾ
ಸೂಪರ್. ಏನ್ ಮೇಡಮ್ ಅವಾರ್ಡ್ಸ್ಗಳು
ಇನ್ಫ್ಯಾಕ್ಟ್ ಇಲ್ಲೆಲ್ಲ ನಾವು
ಅಲ್ಲಿ ಮೂರ್ ಲೈನ್ ಮೇಲೆ ಫುಲ್ಲು. ಓ ಮೈ ಗಾಡ್.
ಚಿಕ್ಕ ವಯಸ್ಸಿಂದಾನು ನಾನು ಸ್ವಲ್ಪ ಏನಂತಾರೆ ಕಾಂಪಿಟೇಷನ್ಸು, ಆಮೇಲೆ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸಲ್ಲಿ ಯಾವಾಗಲೂ ಮುಂದೆ.
ಹಾ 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 ವಾವ್,
ಸೊ ಇದೆಲ್ಲ ನನ್ನ ಅವಾರ್ಡ್ಸ್ಗಳು ಚಿಕ್ಕವಳಿಂದ ಇಂದ ಮೆಡಲ್ಸು ಎಲ್ಲ.
ಏ ಸೋ ನೈಸ್ ಸೋ ನೈಸ್.
ಸೊ ನನ್ನ ತಮ್ಮಂಗೆ ರೇಗಿಸ್ತಾ ಇರ್ತೀನಿ, ಇನ್ನೊಂದು ಎರಡೋ ಮೂರೋ ಅಷ್ಟೇ ಇರೋದು, ಎಲ್ಲ ನಂದೇ ಇರೋದು.
Wow, okay, ಚೆನ್ನಾಗಿದೆ ಆಕ್ಚುಲಿ. ನನ್ಗೆ ದೇವ್ರು ಇಲ್ಲಿದ್ದಾರೆ.
ಇಲ್ಲಿ ಪುಸ್ತಕನ ಇರ್ತೀನಿ.
ಸೊ ಎಷ್ಟು ಚೆನ್ನಾಗಿದೆ ಇದು. ಸರ್ ಮೇ ಬಿ ಜಡ್ಜ್ ಆಗಿ ಕೆಲವೊಂದು ಪ್ರೋಗ್ರಾಮ್ಸ್ ಮಾಡಿದ್ದೀರಾ ಅನ್ಸುತ್ತೆ.
ಹೌದು, ಮಿಸ್ ಸೌತ್ ಇಂಡಿಯಾ ನಾನು ಇದು ಮಿಸ್ ಸೌತ್ ಇಂಡಿಯಾ ವಿನ್ ಆಗಿದ್ದು. ಅಂಡ್ ವಿನ್ ಆಗಿ ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ಮಿಸ್ ಬ್ಯೂಟಿಫುಲ್ ಸ್ಮೈಲ್ ಅಂತ ಎಲ್ಲ ವಿನ್ ಆದೆ.
ಓಕೆ
But two thousand twenty one ಅಲ್ಲಿ ನನ್ನೇ ಜಡ್ಜ್ ಆಗಿ ಕರೆದ್ರು ಸೇಮ್ ಶೋಗೆ.
okay, ಜಡ್ಜ್ ಮಾಡಿದ್ರ? ವಾ, ಎಂತ ಅದೃಷ್ಟವಾ.
ಸೊ ಅದೊಂಥರ ಸರ್ಕಲ್ ಆಫ್ ಲೈಫ್ ಕಂಪ್ಲೀಟ್ ಆಯ್ತು. ಅಂಡ್ ಇದು ಸೈಮಾ ನನ್ನ ಮೊದಲನೇ ಮೂವಿಗೆ ಬಂದಿದ್ದು.
ಯಾ ಓಕೆ, ಡೆಬ್ಯೂ ಇರೋದ್ನಲ್ವಾ?
ಇದು Debut, best debutant actress ಅಂತ ಸೈಮಾ ಬಂದಿದ್ದು.
S, correct. ಓ, ಇಲ್ಲೇ ಇದೆಯಲ್ಲ ಜಡ್ಜ್ ಆಗಿರೋದು.
ಹಾ, ಇದು ಜಡ್ಜ್ ಆಗಿ ಹೋಗಿದ್ದು ಮಿಸ್ ಸೌತ್ ಇಂಡಿಯಾಗೆ.
ಸೂಪರ್.
ಇದು ಡೆಬ್ಯೂಟೆಂಟ್ ಆಕ್ಟ್ರೆಸ್. ಸೊ ಇದೆಲ್ಲ one of the important stages ನನ್ನ ಲೈಫಲ್ಲಿ.
Next place ready ಮಾಡ್ಕೊಳ್ಳಿ. ಎಲ್ಲಿ ಎಲ್ಲಿ ಮಾಡ್ಕೊತೀರಾ?
ಕೃಷ್ಣಂ ಪ್ರಣಯ ಸಖಿ ಸಕ್ಸಸ್.
ಅದೇ ಈಗ ಸಕ್ಸಸ್ ಮೀಟ್ಗೆ ಸೊ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ.
ಎಸ್,
ಸೊ ಮತ್ತೆ ಮೇಡಮ್ ಹೇಗೆ ಇಲ್ಲಿ ನನ್ ಕಣ್ಣು ಹೋಯ್ತು ಆಕ್ಚುಲಿ.
ಹಾ
ಸೊ ನಾವು ಬಂದಿದ್ವಿ ಈ ಪ್ರೋಗ್ರಾಮ್ಗೆ.
ಎಸ್, ಇಲ್ಲಿ ಹೌದು, ಇದು ನನ್ನ ಡ್ಯಾನ್ಸ್ ಆಗಿತ್ತು.
ಸೊ ನಿಮ್ ಡ್ಯಾನ್ಸ್ ಎಲ್ಲ ನೋಡಿ.
ಸೊ ಆಲ್ಮೋಸ್ಟ್ ಎಲ್ಲರೂ ಇದ್ದಾರೆ ನೋಡಿ, ಇಲ್ಲಿ ಅಪ್ಪು ಸರ್ ಇದ್ದಾರೆ, ಇಲ್ಲಿ ದರ್ಶನ್ ಸರ್ ಇದ್ದಾರೆ, ಎಲ್ಲ ಹಾಗೆ ಇಟ್ಕೊಂಡಿದ್ದು.
ಯಾ ವಾ,
ಇದು ನಾನು ಡಾನ್ಸ್ ಮಾಡೋದು ಫುಲ್ ಫೇಮಸ್ ಆಗಿತ್ತು ಆಕ್ಚುಲಿ. ಪಿಂಕ್ ಕಲರ್ ಡ್ರೆಸ್ ಹಾಕೊಂಡು ಅವ್ರಿಗೆ ಒಂದು ಫ್ಲವರ್ ಕೊಟ್ಟಿದ್ದು.
ಹೌದು ಹೌದು.
ಸೊ ಇದೆಲ್ಲ ಅದ್ ಬಿಟ್ರೆ ಇಲ್ಲಿ ನಮ್ಮ ಅಪ್ಪ ಅಮ್ಮನ ರೂಮ್ ಇದೆ.
ಯಾ ಓಕೆ, ಇದೇನು
ಇದೆಲ್ಲ ನನ್ನ ಫ್ಯಾನ್ಸ್ ಅವರೆಲ್ಲರೂ ಕೊಟ್ಟಿರೋದು.
ಲೈಟ್ ಹಾಕಿ ಅಂದ್ರೆ ಅವರ?
ಆ, ಇದೆಲ್ಲ ಎಲ್ಲ ಸನ್ಮಾನ ಎಲ್ಲ ಮಾಡಿರೋದು.
ಓ ಅದಾ, ಸೂಪರ್. ಓಕೆ, ವಾ, ಒಂದು ಸಹ ಎಲ್ಲೂ ಮಿಸ್ ಮಾಡ್ದಂಗೆ ಅಷ್ಟ್ ಚೆನ್ನಾಗಿ ಇಟ್ಟಿದ್ದೀರಾ.
ಹ್ಮ್ ಯಾಕಂದ್ರೆ ಈಗ ನಾನ್ ದುಡ್ಡು ಕೊಟ್ಟು ತಗೊಂಡಿರೋದ್ನು ಬೇಕಿದ್ರೆ ಬಿಸಾಕ್ಬಿಡ್ತೀನಿ ನಾನು, ಯಾರನ್ನ ಗಿಫ್ಟ್ ಕೊಟ್ಟಿದ್ನ ಎತ್ತಿಡುತ್ತೀನಿ.
ವಾ, ಓಕೆ, ಏ ಸೂಪರ್ ಸೂಪರ್. ಅಂಡ್ <laughs> ಮೇಡಮ್, ಈಗ ನೀವು ಅಂದ್ರೆ ತುಂಬಾ ವರ್ಷಗಳಿಂದ ಈಗ ನನ್ಗೆ ಕ್ವಶನ್ ಕೇಳ್ಬೇಕು ಅದನ್ನ, ಬಟ್ ನೀವು ಆನ್ಸರ್ ಹೇಳ್ತೀರಲ್ವ ಗೊತ್ತಿಲ್ಲ.
ಹ್ಮ್
Ganesh ಅವರ ಮುಂಗಾಳು ಮುಂಗಾರು ಮಳೆ ಸಿನಿಮಾ ರಿಲೀಸ್ ಆದಾಗ ಶರಣ್ಯ ಅವ್ರು ಏನ್ ಮಾಡ್ತಿದ್ರು?
ಈ ಕ್ವೆಶನ್ ಆನ್ಸರ್ ಬೇಡ ಅನ್ಸುತ್ತೆ.
ಅಲ್ಲ, Ganesh ಸರ್ ಕೇಳ್ಬಿಟ್ರೆ ಗೊತ್ತಿರುತ್ತೆ ಮೋಸ್ಟ್ಲಿ ಅವ್ರಿಗೆ, ಮೇ ಬಿ.
ಹಂಡ್ರೆಡ್ ಪರ್ಸೆಂಟ್ ಗೊತ್ತಿರುತ್ತೆ ಅಂತ ಅನ್ಕೊಂಡಿದೀನಿ, ಬಟ್ ಬೇಡ
ಓಕೆ, ಹಾ, ಬೇಡ ಅಲ್ಲ, ಬೇಡ ಅನ್ನೋದ್ರಲ್ಲೇ ತುಂಬಾ ಆನ್ಸರ್ ಇರುತ್ತೆ ಆಕ್ಚುಲಿ.
ಪಾಪ ಅವರಿಗೆ. ಆಮೇಲೆ ಆ ಆಮೇಲೆ ಏನಂದ್ರೆ ಈ ಟೈಟಲ್ ಅಲ್ಲಿ ಶರಣ್ಯ ಇಷ್ಟು ವರ್ಷಕ್ಕಿದ್ದಾಗ Ganesh ಮುಂಗಾರು ಮಳೆ, ಆಮೇಲೆ ಅವರು ಏನಪ್ಪಾ ಇದು ಚಿಕ್ಕ ಹುಡುಗಿ ಜೊತೆ ಆಕ್ಟ್ ಮಾಡಿದೀನಿ ಅಂತೆಲ್ಲ ಪರವಾಗಿಲ್ಲ, ತುಂಬಾ ಚಿಕ್ಕ ಹುಡುಗಿ
ಹಂಗಾದ್ರೆ ಬೇಡ ಬೇಡ, ಕ್ವಶನ್ ಕಟ್ಟು. ನೋಡಿ, ನಮ್ಮನೆ ತರ ಹೋಗ್ತಾ ಇದೀನಿ, ನಿಮ್ಮನೆ, ನೀವು ಮುಂದೆ ಹೋಗಿ. ಹಾ ಓಕೆ, ಹಾ ಓಕೆ. ಅಂಡ್ ಈಗ ಓಕೆ, ಆ ಕ್ವಶನ್ ಬೇಡ, ಓಕೆನಾ?
ಬೇಡ.
ಈಗ ಕೃಷ್ಣ ಪ್ರಣಯಂ ಸಖಿ ಸಿನಿಮಾ ರಿಲೀಸ್ ಆಗ್ತಾ ಇದೆ.
ಹ್ಮ್
ಸಿನಿಮಾದಲ್ಲಿ Ganesh ಅವ್ರಿಗೆ ಬ್ರೇಕಪ್, ಈ ಡುಯೆಟ್ ಸಾಂಗ್ಸ್, ಆಮೇಲೆ ಅವ್ರ ಡೈಲಾಗ್ ಕಿಕ್ ಹೊಡಿಯುವಂತ ಡೈಲಾಗ್ಸ್ಗಳು, Sharanya shetty ಅವ್ರ ಪಾರ್ಟ್ ಹೆಂಗಿರುತ್ತೆ ಅದರಲ್ಲಿ?
ಹ್ಮ್ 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 ನಂದು ಕಂಪ್ಲೀಟ್ಲಿ ಇಂಡಿಪೆಂಡೆಂಟ್ ಕ್ಯಾರೆಕ್ಟರ್. ಅಂದ್ರೆ ಹೇಳಿದ್ನಲ್ಲ ಸ್ಟಬನ್ ಅಂತ.
ಹಾ
ಸೊ ಯಾರು ಶ್ರುತಿ ಮ್ಯಾಮ್ ಇದ್ದಾರೆ, ಎಷ್ಟೊಂದು ಜನ ಇಲ್ಲ, ಎಲ್ರ ಮುಂದೆ ನಮ್ಮ ತಂದೆ ಕ್ಯಾರೆಕ್ಟರ್ ಅವಿನಾಶ್ ಅವರಾಗಿರ್ಬೋದು, ಎಲ್ರ ಮುಂದೆನೆ ಒಂದು ಜೋರ್ ವಾಯ್ಸಲ್ಲಿ ಏನ್ ಏನ್ ಅನ್ಸುತ್ತೋ ಅದನ್ನ ಕೂಗಿ ಹೇಳುವಂತ ಕ್ಯಾರೆಕ್ಟರು.
ಹಾ ಹಾ ಹೇಳೋದು.
ನಂಗೆ ಬೇಕಾದ್ರೆ ಇದು ಬೇಕು ಅನ್ನೋ ಒಂದು ಕ್ಯಾರೆಕ್ಟರು.
ಹಾ,
Rangayana raghu ಸರ್ ಇದ್ದಾರೆ, ಅವ್ರಿಗೊಂದು ಪಂಚ್ ಬೇರೆ ಮಾಡ್ತೀನಿ ನಾನು ಸಿನಿಮಾದಲ್ಲಿ.
ಹೌದಾ? ಓ, ಅವ್ರು ಅವರು ಅಂದ್ರೆ ರಿಲೇಷನ್ ಎಲ್ಲ ಒಂದೇ ಫ್ಯಾಮಿಲಿ ಅಲ್ವಾ?
ಸೊ ಈ ತರ ಫುಲ್ ಪವರ್ಫುಲ್.
ಜಾಯಿಂಟ್ ಫ್ಯಾಮಿಲಿ ತರ ಇರುತ್ತೆ.
ಹಾ, ಅಂದ್ರೆ ಆ ಅದು ನೀವು ಸಿನಿಮಾ.
ನಾನು ಸ್ವಲ್ಪ ಬಿಡ್ಸಕ್ ಟ್ರೈ ಮಾಡ್ದೆ, ಬೇಡ ಹೇಳ್ಬಿಡಿ.
ಸೊ ಸಿಕ್ಕಾಪಟ್ಟೆ ಜನ ಇದ್ದಾರೆ, ನಲ್ವತ್ತೈದು ಜನ ಪ್ಲಸ್ ಸೀನಿಯರ್ ಆರ್ಟಿಸ್ಟ್ ಇದ್ದಾರೆ.
ಯಾ, ಓಕೆ.
ಸೊ ಅದ್ರಲ್ಲಿ ನನ್ನ ಪಾತ್ರ ಸಾಫ್ಟ್ ಅಂತೂ ಅಲ್ಲ, ಹಂಡ್ರೆಡ್ ಪರ್ಸೆಂಟ್.
ಹ್ಮ್
ನನ್ಗೆ ಏನ್ ಅನ್ಸುತ್ತೆ ಅದನ್ನ ಥಕ್ ಅಂತ ಮುಖದ ಮೇಲೆ ನಿಮ್ಗೆ ಹರ್ಟ್ ಆಗ್ತೀರಾ ಬಿಡ್ತೀರಾ I don't care, but ನಾನು ಹೇಳ್ತೀನಿ.
ಅಲ್ಲ, real life Sharanya ಅವ್ರು ಒಂದೊಂದ್ಸಲ ಹಿಂಗೆ ಅಲ್ವಾ, ಇರೋದನ್ನ ಹೇಳ್ಬಿಡ್ತಾರೆ, ನಮ್ಗೆ ಒಂದೊಂದ್ಸಲ ಅದು ಇಷ್ಟ ಆಗುತ್ತೆ. ಹೌದು, ಮತ್ತೆ
ಹಾ, ಅಂದ್ರೆ ಸ್ಟ್ರೇಟ್ ಫಾರ್ವರ್ಡ್ ಹೌದು, ಬಟ್ ಅದು ಕೆಟ್ಟದ್ದು ಅಂತ ಗೊತ್ತಿದ್ರು ಹೇಳಲ್ಲ,
ಹಾ ಆ ಆತರ ಹೇಳಲ್ಲ, ಬಟ್ ಕೆಲವೊಂದನ್ನ ಸ್ಟ್ರೈಟ್ ಆಗಿ ಹೇಳ್ತಾರೆ.
ಸ್ಟ್ರೇಟ್ ಆಗಿ ಹೇಳಿರ್ತೀನಿ. ಹೌದು, ನಂದೇನ್ ಪರ್ಸ್ಪೆಕ್ಟಿವ್ ಇದೆ ಅದನ್ನ ರೀಚ್ ಮಾಡ್ಸಿರ್ತೀನಿ.
ಯಾ, ಓಕೆ, ಅದೊಂದು ಪಾಯಿಂಟ್. Yeah,
but usually ಅದು ಕರೆಕ್ಟ್ ಅನ್ಸಿದ್ರೆ ಮಾಡ್ಸಿರ್ತೀನಿ, ಬಟ್ ಆ ಕ್ಯಾರೆಕ್ಟರ್ ಅದು ತಪ್ಪು ಅಂದ್ರೂ ನಾನು ಮಾಡ್ತೀನಿ. ಆ ಥರದೊಂದು stubborn character.
oh okay okay
Two fifty K plus reels ಮಾಡಿದ್ದಾರೆ.
oh my god.
insta open ಮಾಡಿದ್ರೆ ಜೇನ ದನಿಯೋಳವಿ
ಹಾ, ಸೊ ನಡೀರಿ, ಹಾಗೆ ಹೋಗೋಣ.
ಅಂತ.
ಸೊ ನೀವು ಮೇ ಬಿ ಎಷ್ಟು ಸರಿ ಆ ಸಾಂಗ್ ಕೇಳಿದ್ರೆ ಜ್ಞಾಪಕ ಇದೆಯಾ?
ಹ್ಮ್ ಕೌಂಟ್ಲೆಸ್. ಅದೇನಾಗ್ಬಿಟ್ಟಿದೆ ಇವಾಗ, ನಂದು ಯಾವ ಫೋಟೋ ಯೂಸ್ ಮಾಡಿದ್ರು ಆ ಸಾಂಗ್ ನ ಯೂಸ್ ಮಾಡ್ತಾ ಇದ್ದಾರೆ.
ಓ ಹೌದು,
ಸೊ ನಂದು ಏನ್ ಫೋಟೋ ಬಂದ್ರು ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಜೇನ ದನಿ ನನ್ಗೆ ಹೆಂಗಂದ್ರೆ ವೈಬ್ ಒಂಥರ ಮೈಂಡಲ್ಲಿ, ಅದು ಆ ಸಾಂಗ್ ಆಫ್ ಮಾಡಿದ್ರು ನನ್ನ ತಲೆಯಲ್ಲಿ ಆ ಸಾಂಗ್ ಪ್ಲೇ ಆಗ್ತಾ ಇದೆ, ಹಂಗೆ ಅದು ಆಟೋ ಪ್ಲೇ ಆಗ್ಬಿಟ್ಟಿದೆ.
ನನ್ಗೆ ಯಾರೋ ಒಬ್ರು ಕಮೆಂಟ್ ಮಾಡಿದ್ರು, ಅಂದ್ರೆ ಆ ಸಾಂಗ್ ಅದಕ್ ಮುಂಚೆ ಚಿನ್ನಮ್ಮ ಯೂಸ್ ಮಾಡ್ಬಿಟ್ಟಿದೆ ಸಿಕ್ಕಾಪಟ್ಟೆ, ಆಮೇಲೆ ಇದು ಹಿಟ್ ಆಗೋಯ್ತಲ್ಲ, ಒಂದು ಹತ್ತು ಜನ comments back to back, bro ನೀವ್ ಯಾಕೆ ಇದೇ ಸಾಂಗ್ ಹಾಕಿದ್ರಿ, ಕೇಳಕ್ ಆಗ್ತಿಲ್ಲ ಅಷ್ಟ್ ಇಷ್ಟ ಆಗ್ಬಿಟ್ಟಿದೆ, ಬಟ್ ಅದೇ ಹಾಕಿ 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 ನಮ್ ಮೈಂಡ್ ನ ಬ್ಲಾಕ್ ಮಾಡ್ಬಿಟ್ಟಿದ್ರೆ ಬೇರೆ ಸಾಂಗ್ ಕೇಳ್ದೆ ಇರೋ ತರ ಅಂತ ಕಮೆಂಟ್ ಮಾಡಿದ್ರು.
ಹಾ, ಚಿನ್ನಮ್ಮ ಅದು. hmm hmm ಅದೇ ಅದ್ ಹಾಕಿ ಹಾಕಿ ಹಾಕಿ. ಹೌದೌದು, ಅದು ಈಗ ಸಾಂಗ್ ಆಫ್ ಆದ್ರೂನು ಆ ಸಾಂಗ್ ಪ್ಲೇ ಆಗ್ತಾ ಇದೆ, ಅಷ್ಟು ಆಟೋ ಪ್ಲೇ ಆಗ್ಬಿಡಿ.
ಪ್ಲೇ ಆಗ್ತಿರುತ್ತೆ. ಯಾ ಹೌದು. ಇದು ಯಾರ ಫೋಟೋ?
ಇದು ನನ್ನ ತಮ್ಮಂದು.
ತಮ್ಮನಾ?
ಯಾ ಯಾ ನಾನಲ್ಲ, ನಾನೆಲ್ಲ ಕೆಳಗಿದೆ.
ಓಕೆ ಓಕೆ. ಹಾ
ನನ್ನ ರೂಮ್.
ಅಬ್ಬಾ, ನಿಮ್ಮ ರೂಮ್ ನೋಡ್ಬೇಕು ಅಂತ ಸ್ವಲ್ಪ ಕುತೂಹಲ ಇತ್ತು. Sharanya shetty ಅವರ ರೂಮು.
ನಾನು ಲೈಟ್ ಹಾಕ್ತೀನಿ, ಬನ್ನಿ. ಸೊ ಇದು ನನ್ನ favourite spot.
Oh my god, ಎಷ್ಟು ಕೂಲ್ ಆಗಿದೆ.
ಯಾ, ಕೂಲ್. ನನಗೆ ಪರ್ಫ್ಯೂಮ್ಸ್ ತುಂಬಾ ಇಷ್ಟ. ಸೊ ಕ್ಯಾಂಡಲ್ಸು ಅದೆಲ್ಲ, ಒಟ್ನಲ್ಲಿ it should smell good.
ಓಕೆ,
ನಿಮ್ಗೆ
ಹೌದು, ಬರ್ತಲೇ ಏನೋ ಒಂಥರ ಸ್ಮೆಲ್.
ಲ್ಯಾವೆಂಡರು ಎಲ್ಲ ನೀಟಾಗಿ ಸ್ಮೆಲ್ ಆಗುತ್ತೆ. ಅದ್ ಬಿಟ್ರೆ ಸೆಲ್ಫ್ ಅಬ್ಸೆಸ್ ನಾನು. ಎಲ್ಲ ಬೈತಾ ಇರ್ತಾರೆ, ಎಲ್ಲಿ ನೋಡಿದ್ರು ಅಲ್ಲಿ ನನ್ನ ಫೋಟೋ, ಇದು ನನ್ನ ಫೋಟೋ, ಎಲ್ಲ ಎಲ್ಲಿ ನೋಡಿದ್ರು ನನ್ನ ಫೋಟೋಸೇ ಇದೆ.
ಅಂದ್ರೆ ಈಗ ಒಂದು ನಮ್ಗೆ ಈ ಈ ರೂಮ್ ನೋಡಿದ್ಮೇಲೆ ಒಂದ್ ಪ್ರಶ್ನೆ ಬರುತ್ತೆ, ಏನಂದ್ರೆ ಈ ಸಿಂಗಲ್ ಡಬಲ್ ಆಗೋದು ಯಾವಾಗ?
ಅದಿನ್ನು ಬೇಜಾನ್ ಟೈಮ್ ಇದೆ. ಫಸ್ಟ್ ಸೆಟಲ್ ಆಗ್ಬೇಕು, ಸೆಟಲ್ ಆದ್ಮೇಲೆ ಮದ್ವೆ ಆಗ್ಬೇಕು.
ಆ,
ಮದ್ವೆ ಆಗಕ್ಕೆ ದೇವರಲ್ಲೇ ಸೆಟಲ್ ಆಗ, I mean ಸಾರಿ, ಏನದು ಸೆಟಲ್ ಆಗ್ಬೇಕೋಸ್ಕರ ಅಂತ ನಾನು ಮದ್ವೆ ಆಗಲ್ಲ, ಗೋಸ್ಕರ ಎಲ್ಲ ಮದ್ವೆ ಆಗಲ್ಲ, ಸೆಟಲ್ ಆಗಿ ಆಮೇಲೆ ಮದ್ವೆ ಆಗ್ತೀನಿ.
ಬೇಡ ಮೇಡಮ್, ಬೇಡ.
ಸೊ
ನಿಮ್ಗೆ ಅಂತ ಎಷ್ಟು ಜನ ಇದಾರೆ ಫ್ಯಾನ್ಸ್, ಅವ್ರ ಹೃದಯದಲ್ಲಿ ಹಾಗೇ ಇದ್ಬಿಡಿ.
ಅದಕ್ಕೆ ಹಾ, thank you. ಅದಕ್ಕೆ ಹಂಗಿದ್ರೆ ಮದ್ವೆನೇ ಆಗಲ್ಲ.
ಬೇಡ ಹಾಗೆ. ಓಕೆ, ಸೊ ಈಗ ಅಂದ್ರೆ ನಿಮ್ಮ ಪಾತ್ರದ ಬಗ್ಗೆ ಹೇಳಿದ್ರಿ, ಸೊ ಸಿನಿಮಾ ಬಗ್ಗೆ ಹೇಳಿದ್ರಿ, ಅಷ್ಟು ಜನ ಆರ್ಟಿಸ್ಟ್ ಇದ್ರಲ್ಲ, ಯಾರ್ಯಾರ ಜೊತೆ ನಿಮ್ಗೆ ಸ್ಕ್ರೀನ್ ಸ್ಪೇಸ್ ಎಲ್ಲರ ಜೊತೆಗೆ ಆಕ್ಟ್ ಮಾಡಿದಿರಾ?
ಹ್ಮ್ ಎಲ್ಲರ ಜೊತೆನೂ ಇದೆ. ಒಂದು ಸೀನಲ್ಲಿ ಆಲ್ ಆರ್ಟಿಸ್ಟ್ ಅಂತ ಅಂದ್ರು, ಒಂದು ನೂರಿಂದ ನೂರೈವತ್ತು ಜನ ಜನ ಇರೋರು, ಮೂವತ್ ನಲ್ವತ್ತು ಕ್ಯಾರವಿನ್ಸ್ ಬರೋದು. ಲೈಕ್ ಪ್ರೊಡಕ್ಷನ್ ಹೌಸ್ಗೆ ಹ್ಯಾಟ್ಸ್ ಆಫ್.
ಓ ಮೈ ಗಾಡ್.
ಇನ್ಫ್ಯಾಕ್ಟ್ ಎಲ್ಲಾರನು ಎಷ್ಟು ಚೆನ್ನಾಗಿ ಮ್ಯಾನೇಜ್ ಮಾಡ್ತಿದ್ರು ಅಂದ್ರೆ, ನಮ್ಗೆ ಬೇಕು ಅನ್ನೋಷ್ಟ್ರೊಳಗಡೆ ಎಲ್ಲರಿಗೂ ಏನ್ ಬೇಕೋ ಅದಾಗಿರೋದು, ಅಷ್ಟು ಜನ ಇದ್ರೂನುವೆ.
ಓಕೆ.
ಸೊ ಎಲ್ಲರ ಜೊತೆ ಎಕ್ಸ್ಪೀರಿಯನ್ಸ್. ನಮ್ಮ ತಂದೆ ಪಾತ್ರ ಅವಿನಾಶ್ ಅವ್ರು ಮಾಡಿದ್ದಾರೆ, ಸಂಗೀತ ಮ್ಯಾಮ್ ನಮ್ಮ ತಾಯಿ ಪಾತ್ರ ಮಾಡಿದ್ದಾರೆ.
ಹ್ಮ್
ಸೊ ಈ ಕಡೆ Ganesh ಸರ್ ಫ್ಯಾಮಿಲಿ ಅಂತ ಅಂದ್ರೆ ಅಲ್ಲೊಂದಿಷ್ಟು ಜನ ಸೀನಿಯರ್ ಆರ್ಟಿಸ್ಟ್ಗಳು ಇರ್ತಾರೆ, ಕಾಮಿಡಿಯನ್ಸ್ ಅಂದ್ರೆ ಅಲ್ಲೊಂದಿಷ್ಟು ಜನ ಇದ್ದಾರೆ. ಸೊ ಎಲ್ಲಾರ ಜೊತೆನೂ ವರ್ಕ್ ಮಾಡುವಂತ ಆಪರ್ಚುನಿಟಿ, ಅವಾಗ್ಲೇ ಹೇಳ್ದಂಗೆ ರಂಗಾಯಣ ಸರ್ ಸರ್ಗೆ ಪಂಚ್ ಮಾಡೋವಂತ ಆಪರ್ಚುನಿಟಿ ಎಲ್ಲ ಸಿಕ್ಕಿದೆ.
ಓಕೆ, ಪಂಚ್ ಮಾಡಿದೀರಾ? ಓಕೆ, ಅಂದ್ರೆ ಈಗ Giri shivanna, Sadhu Kokila sir, Rangayana Raghu sir, Avinash sir, Sashikumar sir, ಈ ತರ ಒಂದ್ ಬಳಗದ ಎಲ್ಲಾರ್ಗು ಹ್ಯೂಮರ್ ಹ್ಯೂಮರ್ ಇದೆ.
ಶ್ರುತಿ ಮ್ಯಾಮು ಸುಮಾರು ಜನ.
ಅಂದ್ರೆ ಟೈಮಿಂಗ್, ಕಾಮಿಡಿ ಟೈಮಿಂಗ್ ನ ಸಿನಿಮಾದಲ್ಲೆಲ್ಲ ಡೈರೆಕ್ಟ್ ಆಗೋ ಹೊಡಿತಾರೆ.
ಎಸ್ ಎಸ್
ಅದ್ರ ಮಧ್ಯದಲ್ಲಿ Ganesh ಸರ್ ಅಂತೂ ಸಿಕ್ಕಾಪಟ್ಟೆ.
Ganesh ಸರ್
ಇವ್ರ ಮಧ್ಯದಲ್ಲಿ ಶರಣ್ಯ ಅವ್ರು ಹೆಂಗಿದ್ರು, ಎಷ್ಟು ಯಾವ ತರ ಇದ್ರು?
ಅದೇ ಸಿ, ಇಷ್ಟು ದೊಡ್ಡದು ಸೆಕೆಂಡ್ ಇನ್ನಿಂಗ್ಸ್ ನೀವು ಹೇಳಿದ್ರಲ್ಲ, ಹಂಡ್ರೆಡ್ ಪರ್ಸೆಂಟ್ ಹೌದು.
ಹಾ
ಯಾಕಂದ್ರೆ ಇಷ್ಟು ದೊಡ್ಡದೊಂದು ಪ್ಲಾಟ್ಫಾರ್ಮ್ ನನಗೆ ಸಿಕ್ಕಿರೋದು ಫಸ್ಟ್ ಟೈಮ್.
ಹ್ಮ್
ಅದು ನಮ್ ನನ್ನ ಮೈಂಡಿಗೆ ಇದೆ, ಅದನ್ನ ಮೋಸ್ಟ್ ಆಫ್ it use ಮಾಡ್ಕೋಬೇಕು. ಆ ಸಾಂಗ್ ಶೂಟ್ ಅಲ್ಲಿ ಆಗಿದ್ರು ಅಷ್ಟೇ, ನಾನು ಎಷ್ಟು ಮಟ್ಟಿಗೆ ರೆಡಿ ಆಗ್ಬಿಟ್ಟಿದೆ ಅಂದ್ರೆ ಇಲ್ಲಿಂದ ಹಾರು ಅಂದ್ರು ಹಾರು ಬಿಡೋಣ ಅನ್ನೋಷ್ಟು ಮೈಂಡ್ ಸೆಟ್ ರೆಡಿ ಆಗ್ಬಿಟ್ಟಿದೆ. ಅವ್ರು ಏನ್ ಹೇಳ್ತಾರೆ ನಾನು ಅದನ್ನ ಮಾಡ್ಬೇಕು ಹಂಡ್ರೆಡ್ ಪ ಅಂದ್ರೆ ಸಿನಿಮಾ ನೋಡಿದಾಗ ಅಲ್ಲಿ ಎಲ್ಲರೂ ಸೀನಿಯರ್ ಆರ್ಟಿಸ್ಟು, ನಾನು ಒಬ್ಳು ಡ್ರಾಬ್ಯಾಕ್ ಆಗ್ಬಾರ್ದು ಆ ಸಿನಿಮಾದಲ್ಲಿ. ನನ್ನನ್ನು ಅವರು ಕ್ಯಾಸ್ಟ್ ಮಾಡಿದಾರೆ ಅಂತ ಅಂದ್ರೆ ಓ ಇವಳೆ ಒಳ್ಳೆ ಕೆಲಸ ಮಾಡಿದೀವಿ ಅಂತ ಅವ್ರಿಗೆ ಅನ್ಸ್ಬೇಕು ಅನ್ನೋ ನನ್ನ ತಲೆಯಲ್ಲಿತ್ತು. ಸೊ ಅದನ್ನ ತುಂಬಾ ಮನ್ಸಲ್ಲಿ ಇಟ್ಕೊಂಡಿದ್ದೆ. ಆಲ್ಮೋಸ್ಟ್ ಒಂದ್ ವರ್ಷ ಒಂದು ದಿನ ಜಿಮ್ ಮಿಸ್ ಮಾಡಿಲ್ಲ. ಒಂದ್ ಸ್ವಲ್ಪ ಸುಸ್ತಾದಂಗೂ ಇಲ್ಲ ಇಲ್ಲ ಸಿನಿಮಾ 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 ಅಂತ ಜಿಮ್ ಮಾಡ್ತಾ ಇದ್ದೆ. ಸೊ ಅಷ್ಟೊಂಥರ ಮೋಟಿವೇಶನ್ ಆಗಿ ಕನ್ವರ್ಟ್ ಆಗಿತ್ತು.
ಓಕೆ
ಸೊ ಇವ್ರುಗಳ ಮಧ್ಯ ಕಲ್ತಿರೋದು ಬೇಜಾನಿದೆ.
ಹ್ಮ್
ಅಂಡ್ ಇನ್ಫ್ಯಾಕ್ಟ್ ಅವರೆಲ್ಲರೂ ಪ್ರತಿಯೊಬ್ರು ನನಗೆ ಒಂದ್ ಶಾರ್ಟಲ್ಲೇ ನಾನು ಯೂಶಲಿ ಎಲ್ಲ ತಗೋತಾ ಇದ್ದೆ. ಅದು ಮೇ ಬಿ ನನಗೆ ಹೆಲ್ಪ್ ಮಾಡಿದ್ದು ಒಂದು ಎರಡು ಮೂರು ವರ್ಷದ ಹಿಂದೆ ಗಟ್ಟಿ ಮೇಳ ಅನ್ನೋ ಸೀರಿಯಲ್ ಮಾಡ್ತಿದ್ವಲ್ಲ, ಅಲ್ಲೇ ಹೆಂಗೆ ಅಂದ್ರೆ ಸ್ಕ್ರಿಪ್ಟ್ ನೀವು ಒಂದೊಂದು ಪೇಜ್ ಹೋದ್ರೂ ಹೇಳ್ತೀವಲ್ಲ, ಸೊ ಅದೊಂಥರ ಸ್ಕೂಲ್ ತರ ಅಭ್ಯಾಸ ಆಗ್ಬಿಟ್ಟಿತ್ತು.
ಹೌದು ಹ್ಮ್
ಸೊ ಇಲ್ಲಿ ಒಂದೊಂದೇ ಅವಿನಾಶ್ ಸರ್ ಆಗಿರ್ಬೋದು, ಎಲ್ಲರೂ ಕುತ್ಕೊಂಡು ಹೇಳಿದ್ರು ನಂಗೆ, ಆ ಚೆನ್ನಾಗಿ ಮಾಡ್ತಿದ್ಯಾ ಕಣೆ ಆಕ್ಟಿಂಗು ಅಂತ. ಯಾಕಂದ್ರೆ ಅವರೆಲ್ಲ ಈಗ ಒಂದೊಂದ್ ಟೇಕ್ ಅವ್ರಿಗೆ ಅದು ಅಭ್ಯಾಸ ಆಗಿದೆ. ಅವ್ರಿಗೆ ಈಗ ನಾನು ಹೊಸ ಹುಡುಗಿ ಅಂದ ತಕ್ಷಣ ಓಕೆ ಟೈಮ್ ತಗೊಳ್ತಾಳೇನೋ ಅಂತಂದ್ರೆ ಎಲ್ಲ ಒಂದೊಂದ್ ಟೇಕ್ಗೆ ಡೈರೆಕ್ಟರ್ ಓಕೆ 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 ಅಂತ ಇದ್ರು. ಸೊ ಅವ್ರಿಗೂ ಎಲ್ಲ ಖುಷಿ ಪಟ್ಬಿಟ್ಟು ಇಲ್ಲ ತುಂಬಾ ಬೋ ಯಾಕಂದ್ರೆ ನನ್ನ ಕ್ಯಾರೆಕ್ಟರ್ ಹೆಂಗೆ ಅಂದ್ರೆ ತುಂಬಾ ಬೋಲ್ಡ್ ಕ್ಯಾರೆಕ್ಟರ್. ಇವ್ರು ಇಷ್ಟು ಜನ ಘಟಾದ್ಗಜರ್ ಇರ್ಬೇಕಾದ್ರೆ ಏ ಏನೋ ಹಾ ಹಾ ಈ ತರ ಮಾತಾಡ್ಬೇಕು ಅಂದಾಗ ಸ್ವಲ್ಪ ನರ್ವಸ್ ಆಗೋ ಚಾನ್ಸ್ ಇರುತ್ತೆ.
ಕರೆಕ್ಟ್ ಕರೆಕ್ಟ್ ಹೌದು.
ನಾನು ಅದು ಎಷ್ಟು ಅವಿನಾಶ್ ಸರ್ ಕಟ್ ಅಂದ ತಕ್ಷಣ ಸರ್ ಸಾರಿ ಸರ್ ಅಂತಂದ್ರೆ ಏ ಪರವಾಗಿಲ್ಲ ಆಕ್ಟ್ ಮಾಡ್ತಿದ್ದೆ, ಎಲ್ಲರಿಗೂ ಅವಾಜೇ ಸಿನಿಮಾ.
ಅಂದ್ರೆ ಎಲ್ಲರಿಗೂ ಆವಾಜ್ ಹಾಕಿದಿರ ಸಿನಿಮಾದಲ್ಲಿ? ಓ Okay okay
so Avinash ಸರ್ಗೂ ಏ ಏನಿದು ಹಿಂಗೆ ಮಾತಾಡ್ಸಿರೋದು. ಸೊ ಅವ್ರು ಕಟ್ ಅಂದ ತಕ್ಷಣ sir sorry sir ಅನ್ನೋದು.
ಹೌದಾ? Okay ಸಾರಿ.
ಸೊ ಅವರು ಏ ಪರವಾಗಿಲ್ಲ ಗೊತ್ತಾಯ್ತು, ಆದ್ರೂ ಚೆನ್ನಾಗಿ ಆಕ್ಟ್ ಮಾಡ್ತೀವಿ. ಅವ್ರಿಗೆಲ್ಲ ಒಂಥರ ಅಲ್ಲಿ ತನಕನೂ ಸರ್ ಸರ್ ಅಂತ ಆಕ್ಷನ್ ಅಂದ ತಕ್ಷಣ ಫುಲ್ ಹಿಂಗ್ ನಿಂತ್ಕೊಂಡ್ಬಿಡ್ತಿದ್ನ, ಪರವಾಗಿಲ್ಲ ಬೋಲ್ಡ್ ಚೆನ್ನಾಗಿ ಮಾಡ್ತಾ ಇದೀಯ ಅಂತ.
ಫುಲ್.
ಇವನ್ ಸಾಂಗ್ ಶೂಟ್ ಅಲ್ಲೂ Ganesh ಸರ್ ಕರ್ದ್ಬಿಟ್ಟು ಹೇಳಿದ್ರು, ಚೆನ್ನಾಗಿ ಮಾಡ್ತಾ ಇದೀಯಾ ಮಾಡು, ಅಂದ್ರೆ ಒಂದ್ ಬಿಗ್ ಸ್ಕೇಲ್ ಅಲ್ಲಿ ಫಸ್ಟ್ ಟೈಮ್ ಅಲ್ವಾ ಲಾಂಚ್ ಆಗ್ತಾ ಇರೋದು, ಒಳ್ಳೇದಾಗ್ಲಿ ಅಂತ ಅವರು ವಿಶ್ ಮಾಡಿದ್ರು.
ಓಕೆ,
ಸೊ ಎಲ್ಲ ಪಾಸಿಟಿವ್ ಆಗಿದೆ, ನೋಡ್ಬೇಕು.
ಯಾ ನೋಡೋಣ. ಇನ್ ಲಾಸ್ಟ್ ಎರಡು ಕ್ವಶನ್ ಕೇಳೋಕ್ ಮುಂಚೆ ಆ ಫೋಟೋ ಎಲ್ಲೋ ನೋಡಿದೆ, ಹಾ ಅಲ್ಲಿ.
ಎಸ್, ಹಾ ಅದು ನನ್ನ ಚೈಲ್ಡ್ಹುಡ್ ಫೋಟೋ.
ಸೊ ಆ ಫೋಟೋಸ್ನ ಒಂದ್ ಸ್ವಲ್ಪ ಹಂಗ್ ಹೇಳಿ ನೋಡೋಣ. ಫುಲ್ ಕಂಪ್ಲೀಟ್ ಎಲ್ಲ ಟ್ರೈ ಮಾಡಿರೋ ಚೈಲ್ಡ್ಹುಡ್ ಮೆಮೊರೀಸ್.
ಇದು ಇಲ್ಲಿ ನೋಡಿ, ನನ್ ಆಕ್ಟರ್ ಆಗ್ಬೇಕು ಅನ್ನೋದು ನೋಡಿ ಇಲ್ಲಿಂದಾನೆ. ಫೋಟೋ ಫಸ್ಟ್ ಫೋಟೋ ಶೂಟ್ ಇದು ನಂದು, ಇದು ಫಸ್ಟ್ ಫೋಟೋ ಶೂಟ್.
ಓ ಇದಾ? ಓ ಅವಾಗೆ ಫೋಟೋ ಶೂಟಾ?
ಇದೆಲ್ಲ ಕಾಸ್ಟ್ಯೂಮ್ ಎಲ್ಲ ತರಿಸಿ. ಮತ್ತೆ
ಓ
ಅಂದ್ರೆ ನನಗೆ ಹಠ, ನನ್ ನಮ್ಮ ಅಪ್ಪ ಹೆಂಗೆ ಅಂದ್ರೆ ಎಲ್ಲರೂ ಈಗ ಚಿಕ್ಕ ಮಕ್ಳು ಇರ್ಬೇಕಾದ್ರೆ ನಂಗೆ ಟೆಡಿ ಬೇರ್ ಬೇಕು, ನಂಗೆ ಕುಕಿಂಗ್ ಸೆಟ್ ಬೇಕು ಅಂತಾರಲ್ಲ, ನನಗೆ ನನ್ ಫೋಟೋ ಶೂಟ್ ಮಾಡಿಸ್ಬೇಕು ಅನ್ನೋದು ಚಿಕ್ಕ ವಯಸ್ಸಿಂದ ಆಸೆ.
ಹಾ ಹಾ ನಂಗೆ ಫೋಟೋ ಶೂಟ್ ಬೇಕು. ಹಾ ಹಾ
ನಮ್ಮ ಅಪ್ಪಂಗ್ ಕಾಡಿ ಬೇಡಿ ಇದು ನನ್ನ ಸೆಕೆಂಡ್ ಅಥವಾ ಥರ್ಡ್ ಇದ್ದೆ ಅನ್ಸುತ್ತೆ.
ಓ
ಸೊ ಈ ಟೈಮಲ್ಲಿ ಪ್ರೊಫೆಷನಲ್ ಫೋಟೋಗ್ರಾಫರ್ನ ಕರೆಸಿ ಅದೆಲ್ಲ ಹಿಂಗಿರುತ್ತೆ.
ಹ್ಮ್
ನಾನು ಅವಾಗ ಸ್ಕೂಲ್ಗೆ ಹೋಗಿ ಹೇಳೋದು, ಕೊಡೆ ಎಲ್ಲ ಇಟ್ಬಿಟ್ಟು ಲೈಟ್ ಹಾಕ್ಬಿಟ್ಟು ನನ್ನ ಫೋಟೋ ಶೂಟ್ ಮಾಡಿದ್ರು ಅಂತ.
ಹಾ ಹಾ ಹಾ
ಸೊ ಅವಾಗಿಂದ ಇದು ಫೋಟೋ ಅವಾಗ್ಲೇ ಫುಲ್ ಸ್ಟೈಲ್ ಆಗಿ ಒಂದೊಂದು ಕಾಸ್ಟ್ಯೂಮ್ ಹಿಂಗೆ ಹಿಂಗೆ ಎಲ್ಲ ಮಾಡಿದ್ದು.
ಸೂಪರ್.
ಆ ಸೆಕೆಂಡ್ ಅಲ್ಲಿ ನೋಡಿ, ಅದು ಹೀರೋಯಿನ್ನೇ ಆಲ್ರೆಡಿ, ಅವಾಗೇ ಹೀರೋಯಿನ್ ಆಕ್ಚುಲಿ.
ಅದೇ ಇದ್ ನೋಡಿ, ಆ
ಆ ಲುಕ್ಕು, ಸ್ಟೈಲು.
ಅವಾಗಿಂದಾನೇ ಫೋಟೋ ಶೂಟ್ ಹುಚ್ಚು ನನಗೆ. ಫೋಟೋಸ್ ನಮ್ಮ ಅಮ್ಮಗೂ ಅಷ್ಟೇ, ಫೋಟೋಸ್ ತೆಗಿಯೋದಂದ್ರೆ ಹುಚ್ಚಿತ್ತು, ನಂಗೆ ತಗ್ಸ್ಕೊಳ್ಳೋದಂದ್ರೆ ಹುಚ್ಚಿತ್ತು. ಚಿಕ್ಕ ವಯಸ್ಸಿಂದ ಎಷ್ಟು ಆಲ್ಬಮ್ಸ್ ಇದೆ ಅಂದ್ರೆ ನಂದು ಒಂದ್ ಹಿಂಗ್ ತಿರುಗಿದ್ರು ಫೋಟೋ, ಹಿಂಗ್ ತಿರುಗಿದ್ರು ಫೋಟೋ, ಅದೇ ಪ್ರೊಫೆಷನ್ಗೆ ಬಂದ್ಬಿಟ್ಟೆ ನಾನು.
ಓಕೆ, ಅಲ್ಲಿಂದನೇ ಫೈರ್ ಹಚ್ಕೊಂಡಿದೆ ಆಕ್ಚುಲಿ.
ಹೌದಾ,
ನಿಂಗೆ ತುಂಬಾ ಇಂಪ್ರೆಸ್ ಆಗಿದ್ದು ಆ ಒಂದು,
ಇದೆ ಅಲ್ವಾ? ಇದು ನಾವು, ಇದು ನಮ್ ಯಕ್ಷಗಾನ, ಯಕ್ಷಗಾನ.
ಹಾ ಹೌದು, ವೀರಗ ಏನದು, ವೀರಭದ್ರ ವೀರಗಾಸೆ ಯಕ್ಷಗಾನ.
ಹಾ, ಸೊ ನಮ್ ರೂಟ್ಸ್, ನಮ್ ಕಲ್ಚರ್ ಅನ್ನೋದನ್ನ ಮರಿಬಾರ್ದು ಅನ್ನೋದೊಂದಕ್ಕೆ ಅದನ್ನ ಅಲ್ಲಿಟ್ಟಿರೋದು.
ಹಾ ಓಕೆ, ಹಾ ಓಕೆ, ವಾವ್,
ಸೊ ಎಷ್ಟೇ ನಾವು ಮಾಡರ್ನ್ ಆದ್ರೂನು ಒಂದ್ ಪಕ್ಷ ಅದನ್ನ ನೋಡಿದಾಗ ಓಕೆ ನಮ್ ಕಲ್ಚರ್, ನಮ್ ರೂಟ್ ಅದನ್ನ ಜ್ಞಾಪಕ ಆಗ್ಲಿ ಅಂತ ಅದನ್ನ ಅಲ್ಲಿಟ್ಟಿರೋ.
ಹಾ ವಾ,
ಜೊತೆಗೆ ಒಂದಿಷ್ಟು ಪ್ಲಾನ್ಸ್ ತರ ಅದೊಂದು. ಸೊ ಇದು ಡ್ರೀಮ್ ಕ್ಯಾಚರು.
ತುಂಬಾ ಕೂಲ್ ಆಗಿದೆ, ಚೆನ್ನಾಗಿದೆ.
ಇದು ನನ್ ಇದು ಇದ್ರ ಬಗ್ಗೆ ನಾನು ಮಾತಾಡ್ಲೇಬೇಕು.
ಹಾ ಹೌದು,
ಇದು ನನ್ನ friend almost first P U second P U ಇದ್ದಾಗ ನಾನು ಅವಾಗಿಂದಾನೆ, ಏಯ್ ನಾನು ಒಂದಿನ ಸ್ಟಾರ್ ಆಗ್ತೀನಿ ನೋಡ, ನಾನು ಒಂದಿನ ಸ್ಟಾರ್ ಹಂಗೆಲ್ಲ ಎಲ್ರಿಗೂ ಹಂಗೆ ಹೇಳ್ಬಿಡ್ತಾ ಇದ್ದೆ.
ಹಾ ಓಕೆ, ಹ್ಮ್
ಏಯ್ ನಾನು ಸ್ಟಾರ್ ಹೀರೋಯಿನ್ ಗೊತ್ತಲ್ಲ ಹಂಗೆ ಹಿಂಗೆ ಅಂತ ನಾನು ಮಾತಾಡ್ತಾ ಇದ್ದಿದ್ದು ಅವಾಗಿಂದ ಅದೊಂದು. ಸೊ ಅವಾಗ ಒಂದು ಪರ್ಮಿಟ್ ಒನ್ ಅಂತ ಯಾವುದೋ ಒಂದು ಪೇಜಲ್ಲಿ ಕೊಟ್ಬಿಟ್ಟು ನನ್ನ ಫ್ರೆಂಡ್ ಹೇಳಿದ್ರು ಸೈನ್ ಹಾಕ್ಕೊಡಿ ಅಂತ.
ಹಾ ಹಾ
ಸೊ ನಾನು ಸುಮ್ಮನೆ ನನ್ನ ಸೈನ್ ಫುಲ್ ಹಾಕ್ಬಿಟ್ಟು ತಗೋ, ಫ್ಯೂಚರಲ್ಲಿ ಬೇಕಾಗತ್ತೆ ಆಟೋಗ್ರಾಫ್ಗೆ ಅಂತ ಹಿಂಗೆ ಕೊಟ್ಟಿದ್ದೆ.
ಓಕೆ,
ಅದನ್ನ ಇವಾಗ ನನ್ನ ಬರ್ಡೇ ದಿವಸ ಅವರು ಫ್ರೇಮ್ ಹಾಕ್ಸಿ ಪ್ರೆಸೆಂಟ್ ಮಾಡಿದಾರೆ.
ಪ್ರೆಸೆಂಟ್ ಮಾಡಿದ್ದಾರೆ.
ಅದು ಇನ್ನೂ ಇಟ್ಕೊಂಡು ಅದನ್ನ ಇವಾಗ ಪ್ರೆಸೆಂಟ್ ಮಾಡಿದಾರೆ ಅದನ್ನ.
ವಾವ್, ಏ ಸೂಪರ್.
So this is a very special gift ನನ್ಗೆ, ಯಾಕಂದ್ರೆ first P U first P U ಇದ್ದಾಗ ನನ್ನ ಫ್ರೆಂಡ್ಗೆ ನಾನು ಇದನ್ನ ಸೈನ್ ಮಾಡಿ ಕೊಟ್ಟಿದ್ದು, ಫ್ಯೂಚರಲ್ಲಿ ನೋಡು ಅಂತ ಹಂಗೆ ಹಿಂಗೆ ಅಂತ.
yeah, ಅನ್ಕೊಂಡಿದ್ದೀನಿ ಸಾಧಿಸಿದೀರಾ ನೋಡಿ, ಸ್ಟಾರ್ ಆಗ್ತೀನಿ, star ಆಗಿದ್ದೀರಾ. ಯಾ, ಸ್ಟಾರ್ ಆಗ್ತೀನಿ ಅಂತ. ಯಾ,
ಇನ್ನೂ ಅದು ಆಗ್ಬೇಕು ತುಂಬಾ ಇದೆ, ಬಟ್ ಅಟ್ಲೀಸ್ಟ್ ಈಗ ಪಾತಲ್ಲಿದ್ದೀನಿ ಅನ್ನೋದು ಖುಷಿ.
ಹಂಡ್ರೆಡ್ ಪರ್ಸೆಂಟ್ ಇದ್ದೀರಾ ನೋಡಿ ಈಗ ನೆಕ್ಸ್ಟ್ ಸ್ಟಾರ್.
ಅದ್ ಬಿಟ್ರೆ ಬೆಳಗ್ಗೆ ಎದ್ದು ನೋಡೋದಕ್ಕೆ ನಮ್ಮ ತಾಯಿ ಅಷ್ಟೆ.
ವಾ, ಓಕೆ. ಯಾ, ಇನ್ನ ನಿಮ್ಗೆ ಫಸ್ಟ್ ಟೈಮ್ ಫೋನ್ ಹೆಂಗ್ ಬಂತು, ಯಾರು ಹೇಳಿದ್ರು Ganesh ಸರ್ ಹೀರೋ ಅಂತ ಯಾರು ಹೇಳಿದ್ರು, ಅದ್ ಆ ಪ್ರೊಸೆಸ್ ಹೆಂಗಿತ್ತು?
ಹ್ಮ್ ಆ ಪ್ರೋಸೆಸ್ಸು ನನ್ಗೆ ಹೆಂಗೆ ಅಂದ್ರೆ, ನಿಜವಾಗ್ಲೂ ಮ್ಯಾನಿಫೆಸ್ಟೇಷನ್ ಅನ್ನೋ ವರ್ಡ್ ನಾನು ಯಾಕೆ ಎಷ್ಟೊಂದ್ ಸತಿ ರಿಪೀಟ್ ಮಾಡಿದೆ ಅಂದ್ರೆ, ಇಲ್ಲೇ ಮಲ್ಕೊಂಡು ನಾರ್ಮಲ್ ಆಗಿ ಹಿಂಗ್ ಮಾತಾಡ್ತಾ ಇರ್ಬೇಕಾದ್ರೆ ಬ್ಯಾಂಗ್ಳೂರ್ ಟೈಮ್ಸ್ ಯಾವುದೋ ಒಂದು ಇದರಲ್ಲಿ ನೋಡಿದೆ ನಾನು, Ganesh ಸರು ಹಿಂಗ್ ಕೃಷ್ಣ ಪ್ರಣಯ ಸಖಿನೋ ಮುಹೂರ್ತ ಆಗಿದೆ, ಇನ್ನು ಯಾವುದೋ ಹೀರೋಯಿನ್ನು ಅಂತ.
ಹ್ಮ್
ಸೊ ನಾನು ನಾನು ಓಕೆ ನಾವು ಕನ್ನಡದವರೆಲ್ಲ ಇದೀವಲ್ಲ ಯಾಕೆ ಅನ್ನೋದೊಂದೆಲ್ಲೋ ಒಂದು ಚಿಕ್ಕದಾಗಿ, ಓಕೆ ನಾವ್ ಯಾವಾಗ Ganesh ಸರ್ ಜೊತೆ ಆಕ್ಟ್ ಮಾಡೋದು, ನಾವ್ ಯಾವಾಗ ಇವ್ರ ಜೊತೆ ಎಲ್ಲ ಬಿಗ್ ಸ್ಕ್ರೀನ್ ಅಲ್ಲಿ ಕಾಣಿಸ್ಕೊಳ್ಳೋದು ಅಂತ ಥಾಟು ಹಿಂಗ್ ಜಸ್ಟ್ ಒಂದು ಫ್ರಾಕ್ಷನ್ ಆಫ್ ಸೆಕೆಂಡ್ ಹಿಂಗ್ ಪಾಸ್ ಆಯ್ತಷ್ಟೇ. ಅದಾದ್ಮೇಲೆ ಸರಿ ಆ ಸಿನಿಮಾದ ಬಗ್ಗೆ <clears throat> ಏನಿದು ಆರ್ಟಿಕಲ್ ಬಂದಿತ್ತು, ಆರ್ಟಿಕಲ್ ಓದ್ತಾ ಇದ್ದೆ, ಏನಿರ್ಬೋದು ಯಾರ್ಯಾರು ಮಾಡ್ತಿರ್ಬೋದು ಅಂತ. ನಂಗೆ ಅವಾಗಿಂದ Ganesh ಸರ್ದು ಯಾವ ಮೂವೀಸ್ ಆದ್ರೂ I follow, ಏನಿರ್ರುತ್ತೆ ಹಂಗೆ. ಸೊ ಹಂಗೆ ನೋಡ್ತಾ ಇರ್ಬೇಕಾದ್ರೆ ಅವ್ರ ಸೆಕೆಂಡ್ ಹೀರೋಯಿನ್ನ ಅಂದ್ರೆ <clears throat> search ಮಾಡ್ತಿದ್ದಾರೆ, ಅಂದ್ರೆ ಇನ್ನೊಂದು ಹೀರೋಯಿನ್ ಆಲ್ರೆಡಿ ಒಂದು ಹೀರೋಯಿನ್ ಇವರು, ಇನ್ನೊಂದು ಹೀರೋಯಿನ್ ನಾವು ನೋಡ್ತಾ ಇದೀವಿ ಅಂತ ಆರ್ಟಿಕಲ್ ಅಲ್ಲಿ ಇತ್ತು.
ಹ್ಮ್ ಹ್ಮ್
ಅದನ್ನ ನೋಡಿ ನಾನು ಅಸೋಸಿಯೇಟರ್ ನಂಬರ್ ನಾನೇ ಲೈಕ್ ಎಲ್ಲ ಕಲೆಕ್ಟ್ ಮಾಡ್ಬಿಟ್ಟು ನಾನು ಅದನ್ನ ಟ್ರೈ ಮಾಡಬೇಕು, ನಾನು ಅಪ್ರೋಚ್ ಮಾಡಬೇಕು ಅಂತ ಕಿರಣ್ ಅಂತ ಅವರು, he's also one of the P R, ಅವ್ರ ಕೈಯಲ್ಲಿ ನಂಬರ್ ಇಸ್ಕೊಂಡು ಈ ಥರ ಒಂದು ಫೋಟೋಸ್ ಕಳಿಸ್ತೀನಿ, ಒಂದು ಸ್ವಲ್ಪ ಹೇಳಿರು ಅಂತ.
ಹಾ ಹಾ
ಸೊ ಅವರು ಏ ನಮ್ಗೆ ಗೊತ್ತಿರೋ ಹುಡುಗಿ ನೋಡಿ. ಸೊ ಆಮೇಲೆ ನಾರ್ಮಲ್ ಪ್ರೊಸೀಜರ್, ಅದಾದ್ಮೇಲೆ ಆಡಿಷನ್ ಹೆಂಗಾಗುತ್ತೆ ಹಾಗೇನೆ ನಾನು ಫೋಟೋಸ್ ಕಳಿಸ್ಕೊಟ್ಟೆ. ಅವ್ರು ಅದನ್ನ ನೋಡಿ ಇಷ್ಟಪಟ್ಟು ಕರೆದ್ರು. ಶೂಟಿಂಗ್ ಆಲ್ರೆಡಿ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಸೊ ಕರೆದ್ರು ಶ್ರೀನಿವಾಸ ರಾಜು ಸರ್ ನಾನು ನೋಡಿದ ತಕ್ಷಣ ಅವ್ರ ಮೈಂಡಲ್ಲಿ ಹೆಂಗೆ ಆ ಪಾತ್ರ ಡಿಸೈನ್ ಆಗಿತ್ತು ಅದೇ ಥರ ಕಾಣಿಸ್ತು ಅಂತ ಅವ್ರು ಹೇಳಿದ್ರು.
ವಾ.
ಸೊ ವಿತ್ ಇನ್ ಲೈಕ್ ಏನೋ ಒಂದೊಂದು ಸಿನಿಮಾಗಳಿಗೆ ವರ್ಷಾನ್ಗಟ್ಲೆ ಕಷ್ಟಪಟ್ಟಿರ್ತೀವಿ, ಅದು ಆಗುತ್ತಾ ಆಗಲ್ವಾ, ಅದು ಸ್ಟಾಪ್ ಆಗೋದು ಸ್ಟಾರ್ಟ್ ಆಗೋದು. ಬಟ್ ಈ ಸಿನಿಮಾ ಹೆಂಗಾಯ್ತು ಅಂದ್ರೆ ಅವತ್ತು ನೈಟ್ ನಾನು ಏನು ಪೋಸ್ಟ್ ನೋಡಿದೆ, ಅದಾಗ ಒಂದು ವಾರಕ್ಕೆ ನಾನು ಶೂಟಿಂಗ್ ಸೆಟ್ಟಲ್ಲಿ ಇದ್ದೆ. ಸೊ ಅದು ಒಂಥರ ಮ್ಯಾನಿಫೆಸ್ಟೇಷನ್ ಲೈಫಲ್ಲಿ. ಆ ಥಾಟ್ ಏನು ಪಾಸ್ ಆಯ್ತು ಅದು ತಥಾಸ್ತು ಅಂತ ಅಂತ ಅಷ್ಟೇ ದೇವ್ರ
ಅದೇ ಅದೇ ನಮ್ ಗಾದೆ ಇದೆ ಅಂದ್ರೆ ದೊಡ್ಡವ್ರು ಹೇಳ್ತಾರೆ, ಸೊ ನಾವೇನಾದ್ರು ಒಳ್ಳೇದನ್ನ ಕೋರ್ಕೊಂಡ್ರೆ ಅಷ್ಟು ಅಂದ್ಬಿಡ್ತಾರಂತೆ, ಅಷ್ಟ ದೇವ್ರು ಹೇಳೋದು.
ಅಷ್ಟು. ಮೋಸ್ಟ್ಲಿ ಆ ಮೂಮೆಂಟ್ ನಾನು ಈಗಲೂ ತುಂಬಾ ನೆನ್ಸ್ಕೋತೀನಿ, because ಆ ಮೂಮೆಂಟ್ ಅಲ್ಲಿ ಏನ್ ದೇವ್ರ ಅಸ್ತು ಅಂತ ಗೊತ್ತಿಲ್ಲ.
ಸೊ ಅಲ್ವಾ? ಯಾ, ಹೌದು.
ಒಂದು ವಾರಕ್ಕೆ ಶೂಟಿಂಗ್ ಸೆಟ್ಟಲ್ಲೇ ಇದ್ದೆ ನಾನು.
ಆಮೇಲೆ ಇನ್ನೊಂದ್ ಪಾಯಿಂಟ್ ಹೇಳಿದ್ರೆ ನೀವು, ಸೊ ನಾನೇ ಕಾಲ್ ಮಾಡ್ಬಿಟ್ಟು ಅವ್ರ ಹತ್ರ ಹೇಳಿದ್ರೆ ಅಂದ್ರೆ ನಿಮ್ಮ ಒಂದ್ ನಿಮ್ಮಿಂದ ಇನ್ನೊಂದೇನಂದ್ರೆ ಅದು ಆಲ್ರೆಡಿ ಹೇಳಿದಾರೆ ಎಷ್ಟೋ ಜನ, ಬಟ್ ನೀವು ಮಾಡಿ ತೋರ್ಸಿದಿರಾ ಆಪರ್ಚುನಿಟಿಗಳು, ನಾವು ಅದನ್ನ ಕ್ರಿಯೇಟ್ ಮಾಡ್ಕೋಬೇಕು ಲೈಫಲ್ಲಿ.
ಹೌದು, ಕ್ರಿಯೇಟ್ ಮಾಡಿ ಡೆಫಿನೆಟ್ಲಿ. ಈಗ ಏನಂದ್ರೆ ಯಾ ಯಾ
ಸೊ ಕಾಯೋದು, ವೈಟ್ ಮಾಡೋದು, ಓಕೆ ವೈಟ್ ಮಾಡೋಣ ಅಂತ ಟ್ರೈ ಮಾಡ್ಬಿಟ್ಟು ಇವತ್ತು ನೋಡಿ ಹೀರೋಯಿನ್ ಆಗಿದ್ದೀರಾ ಆ ಸಿನಿಮಾಗೆ.
ಹೌದು.
ಸೊ ನೀವು ಅಕಸ್ಮಾತ್ ಫೋನ್ ಮಾಡಿಲ್ಲ ಅಂದಿದ್ರೆ ಅಕಸ್ಮಾತ್
ಸಿ ಈಗ ಏ ಆಗ್ತಾನೆ ಇರ್ಲಿಲ್ಲ ಡೆಫಿನೆಟ್ಲಿ. ಅದು ಅದ್ರ ಬಗ್ಗೆ ನಾನು ನೋಡಿಲ್ಲ ಅಂದ್ರೂ ಆಗ್ತಾ ಇರ್ಲಿಲ್ಲ.
ಆಗ್ತಿರ್ಲಿಲ್ಲ.
ಸೊ ನಾನ್ ನಂಬೋದೇನಂದ್ರೆ ಸುಮ್ನೆ ಮಲ್ಕೊಳ್ಳೋ ಬದಲು ಮನೇಲಿ ಕರೀತಾರೆ, ಅವ್ರು ಹೇಗ್ ಕರೀತಾರೆ ನಮ್ಮನ್ನ, ಅವ್ರಿಗೆ ಹೆಂಗ್ ಗೊತ್ತಾಗತ್ತೆ ನಾವ್ ಇದೀವಿ ಅಂತ.
ಹೌದು,
ಸೊ ನಮ್ಮ ಪ್ಲಾಟ್ಫಾರ್ಮ್ನ ನಾವು ಕ್ರಿಯೇಟ್ ಮಾಡ್ಕೋಬೇಕು.
ಕ್ರಿಯೇಟ್ ಮಾಡಿ.
ಇವಾಗ ನಾವೊಂದು ಬಿಸ್ನೆಸ್ ಅಂತ ಅಂದ್ರೂ ನಾವೊಂದು ಪ್ರಾಡಕ್ಟ್ನ ಕ್ರಿಯೇಟ್ ಮಾಡ್ತೀವಿ ಅಂತ ಅಂದ್ರೆ ಅದನ್ನ ಪ್ರಮೋಷನ್ ನಾವ್ ಏನೆಲ್ಲ ಮಾಡ್ತೀವಿ ಅದನ್ನ ನೀವು ಬೈ ಮಾಡಿ ಅಂತ.
ಹ್ಮ್, ಹೌದು,
ಸೊ ಈಗ ನಾವು ಆಕ್ಟರ್ ಆದಾಗ it is the same thing ಅಲ್ವಾ, ನಮ್ಮನ್ನ ನಾವು ಬ್ರ್ಯಾಂಡ್ ಮಾಡ್ಕೊಬೇಕಷ್ಟೇ ಇಲ್ಲಿ.
ಸೇಮ್ ಸೇಮ್. ಈಗ ಸಿನಿಮಾ ಬರ್ತಾ ಇದೆ ಅಂತ ಇವಾಗ ಮಾತಾಡ್ತಿರೋದು ಅದಕ್ಕೆ same Marketing.
ಮಾರ್ಕ್ marketing exactly. So ಹಾಗಾಗಿ ಒಂದ್ ದಿನನೂ ವೇಸ್ಟ್ ಮಾಡಲ್ಲ ನಾನು. ನಾನು ಕೂತ್ರು ನಿಂತ್ರು ಊಟ ಮಾಡ್ತಿರ್ಬೇಕಾದ್ರು ಓಕೆ ಸಿನಿಮಾ ಸಿನಿಮಾ ಚೆನ್ನಾಗಿ ಇನ್ನೇನ್ ಮಾಡ್ಬೋದು, ಇನ್ ಹೆಂಗಿರ್ಬೋದು, ಅದನ್ನೇ ನನ್ನ ನನ್ನ ಟ್ವೆಂಟಿ ಫೋರ್ ಅವರ್ಸ್ ಥಾಟೇ ನನಗೆ ಸಿನಿಮಾ.
ಗ್ರೇಟ್. ಹಾ, ಮತ್ತೆ ಮೇಡಮ್ ಬೇರೆ ಏನಿದೆ ನಿಮ್ಮ ಮನೆಯಲ್ಲಿ ನೋಡು ಅದು?
ಹಾ, ನಮ್ಮ ತಂದೆ
ಸರ್ ಬನ್ನಿ, ಎಷ್ಟು ಚೆನ್ನಾಗಿದೆ ಅದನ್ನ ಶೂಟ್ ಮಾಡಿ ಒಂಚೂರು.
ಚೆನ್ನಾಗಿದೆ ಅಲ್ಲ?
ಇದು ನಾವೆಲ್ಲ ಈ ಫೈವ್ ಸ್ಟಾರ್ ಹೋಟೆಲ್ ಹೋಟೆಲ್ಸ್, ಆಮೇಲೆ ಹಳೆ ಸಿನಿಮಾ ರವಿಚಂದ್ರನ್ ಸಿನಿಮಾಸ್ಗಳಲ್ಲಿ ಈ ತರ ಎಲ್ಲ ನೋಡ್ತೀವಿ.
ಹಾ, ಇದೆಲ್ಲ ಕಂಪ್ಲೀಟ್ಲಿ ನಮ್ ಡ್ಯಾಡಿದೆ. ನನ್ನ ರೂಮ್ ಸ್ವಲ್ಪ ನಾನು ರೀಕ್ರಿಯೇಟ್ ಮಾಡಿದ್ ನಂಗೆ ಹೆಂಗ್ ಬೇಕೋ ಹಂಗೆ. ಬಟ್ ಮನೆ ಎಲ್ಲ ನಮ್ಮ ಅಪ್ಪಗೆ ಹೇಗಿಷ್ಟ, ಅವ್ರಿಗೆ ವುಡ್ ಇಷ್ಟ.
ಓಕೆ, ಹಾ,
ಸೊ ಅವರೆಲ್ಲ ಇಡೀ ಮನೆ ವುಡ್ಡಲ್ಲಿನೇ ಮಾಡಿಸ್ಬಿಡಿ, ಫುಲ್ ಗೋಡೆಗೆಲ್ಲ ವುಡ್ ಹಾಕ್ಸ್ಬಿಟ್ಟಿದ್ದಾರೆ ಕೆಳಗೆ, ನಮ್ಮಪ್ಪ ವುಡ್ ಇಷ್ಟ ಅಂತ.
ಹೌದೌದು.
ಸೊ ಅದ್ ಬಿಟ್ರೆ ಇದು ನನ್ನ ತಮ್ಮನ ರೂಮು.
ಓ
ಅವನು ಇಲ್ಲ, ಅವ್ನ್ ಬೈತಾ ಇರ್ತಾನೆ, ನನ್ ರೂಮ್ ಮಾತ್ರ ಚಿಕ್ಕದು, ನಿನ್ ರೂಮ್ ದೊಡ್ಡದು ಅಂತ.
ಓ, ನೀವು ದೊಡ್ಡದು.
ಸೊ ಅಲ್ಲಿ ಬಾಲ್ಕನಿ ಇದೆ, ಒಂದು ಬಾಲ್ಕನಿ
ಓ, ಬಾಲ್ಕನಿ ಇದೆಯಾ ಇದಕ್ಕೆ? ನಿಮ್ಗೆ ಯಾಕಿಲ್ಲ ಬಾಲ್ಕನಿ?
ನಂದು. ಓ, ನಂದು ಅಲ್ಲಿ ಇನ್ನೊಂದು ರೂಮ್ ತೋರಿಸ್ಲಿಲ್ಲ, ನಂದು ಡ್ರೆಸ್ಸಿಂಗ್ ರೂಮ್ ಇದೆ, ಇವನಿಗೆ ಬಾಲ್ಕನಿ.
ಓ, ಏ ಎಷ್ಟ್ ಚೆನ್ನಾಗಿದೆ ಇಲ್ಲೇ ವಿಂಡೋ.
ನನಗೆ ಅದು ಯಾವಾಗ್ಲೂ ಹುಡುಗಿಯರಿಗೆ ಡ್ರೆಸ್ಸಿಂಗ್ ರೂಮು, ಹುಡುಗರಿಗೆ ಬಾಲ್ಕನಿ ಅಂತ ನಮ್ಮಪ್ಪ.
ಹಾ ಹಾ, ಬಾಲ್ಕನಿ. ಪಾ, ಅದು ತುಂಬಾ ದೂರ ಆಲೋಚನೆ ಅದು. ಡ್ರೆಸ್ಸಿಂಗ್ ರೂಮ್ ಇದೆಯಾ ಅಲ್ಲಿ? ಓ, ಆ ಕಡೆ ಡೋರ್.
ಹಾ, ಅದೊಂದ್ ನಿಮಿಷ ಬನ್ನಿ.
ಓ ಎಸ್.
ಇದು ಡ್ರೆಸ್ಸಿಂಗ್ ರೂಮ್. ಅದೇ ನೀವು ನೋಡ್ದಂಗೆ ಇದು ನನ್ನ
ವಾ, ಸೇಮ್ ನಮ್ಗೆ ನ್ಯೂಸ್ ಚಾನಲ್ ಯಾವ್ದು ಇದಕ್ ಬಂದಂಗೆ ಹೊರಗಡೆ
ಹೌದು. ಸೊ ನನಗೆ ಅದೇ ಒಂದು ಹುಡುಗಿಗೆ ಇದು ಅವನಿಗೆ ಬಾಲ್ಕನಿ ಎಲ್ಲ
ಏನೇನ್ ಬೇಕೋ ಅದು ಇಟ್ಕೊಂಡಿದ್ದೀರಾ, ಎಲ್ಲ ಪ್ಯಾಕ್ ಮಾಡ್ಬಿಟ್ಟಿದ್ದೀರಾ ಮೇಕಪ್ದು.
ಎಲ್ಲವೂ ಎಲ್ಲ ಪ್ಯಾಕ್. ಇದ್ರಲ್ಲಿ ಒಂದಿಷ್ಟು ಪರ್ಫ್ಯೂಮ್ಸ್ ಇದೆಲ್ಲ. ಸೊ ಅದ್ ಬಿಟ್ರೆ ಇದೆಲ್ಲ ಪ್ರಾಡಕ್ಟ್ಸು ಎಲ್ಲ ನಾವು ಹುಡುಗಿರಿಗೆ ಬೇಕಲ್ಲ, ಎಷ್ಟಿದ್ರು ಸಾಲಲ್ಲ, ಜಾ ಎಷ್ಟೋ ಜಾಗ ಸಾಲಲ್ಲ ಅನ್ಸ್ತಾ ಇರುತ್ತೆ.
ಓ ಮೈ ಗಾಡ್, ಹೌದು ಅದು ನಿಜ.
ಬಟ್ಟೆ ಇಡಕ್ ಜಾಗ ಇಲ್ಲ, ಬಟ್ ಬಟ್ಟೆನೂ ಇಲ್ಲ ಅಂತ ಆ ತರ.
ಆ
ಪ್ರತಿಯೊಂದು ಫಂಕ್ಷನ್ಗೂ ಹೊಸ ಹೊಸ ಬಟ್ಟೆ ಬೇಕು ಅನ್ಸತ್ತಾ. ಸೊ ಬಟ್ಟೆ ಇಡಕ್ಕೂ ಜಾಗ ಇಲ್ಲ, ಬಟ್ಟೆನೂ ಇಲ್ಲ.
ಹಾ ಹೌದು,
ಅದು ಅರ್ಥ ಆಗಲ್ಲ ನಿಮ್ಗೆಲ್ಲ, ಅದು ಒನ್ಲಿ ಹುಡುಗಿರಿಗೆ ಅರ್ಥ ಅರ್ಥ ಆಯ್ತಾ?
ಸೊ ಅರ್ಥ ಆಗಲ್ಲ. ಹೌದು, ನಮ್ಗೆ ಅರ್ಥ ಆಗ್ಲಿಲ್ಲ ನಮ್ಗೆ. ಮತ್ತೆ ಮೇಡಮ್ ಏನ್ ಸಮಾಚಾರ? ಸೊ ಲೈಫಲ್ಲಿ ಏನ್ ನಡೀತಾ ಇದೆ ಆಕ್ಚುಲಿ?
ಲೈಫಲ್ಲಿ ಸಿನಿಮಾ
ಸಿನಿಮಾ ಬಿಟ್ರೆ ಸಿನಿಮಾ ಬಿಟ್ರೆ
ಸಿನಿಮಾ ಬಿಟ್ರೆ ಡಾನ್ಸ್ಗಳನ್ನ ಕಲಿತಾ ಇರ್ತೀನಿ ನಾನು.
ಹಾ ಓಕೆ.
ಸೊ ಭರತನಾಟ್ಯಂ ಕಲಿತೀನಿ, ವೆಸ್ಟರ್ನು, ಈಗ ಹಿಪ್ ಹಾಪ್ ಟ್ರೈ ಮಾಡ್ತಾ ಇದ್ದೀನಿ.
ಹಾ ಅಲ್ಲ, ಬಟ್ ನಾನು ಅವಾಗ್ಲೇ ಈಗ ಅದನ್ನ ಏನಕ್ಕೆ ಕೇಳಿದೆ ಅಂದ್ರೆ, ಸಡನ್ ಸಡನ್ ಆಗಿ ನಮ್ಮ ಹೀರೋ ಹೀರೋಯಿನ್ಸ್ ಎಲ್ಲ ಅನೌನ್ಸ್ ಮಾಡ್ಬಿಡ್ತಾರೆ ಮದ್ವೆ ಡೇಟ್ಗಳೆಲ್ಲ.
ಸೊ ಈ ಥರ ಏನಾರ ಮಾಡ್ತಾ ಇರ್ತೀನಿ ಬಿಟ್ರೆ. ಹಾ, ಅದನ್ನ ನಾನು ಅವಾಗೆ ಅದೇ ಹೇಳ್ದೆ, ನಾನು ಸೆಟಲ್ ಆಗ್ಬೇಕು ಆಮೇಲೆ ಮದ್ವೆ. ಸೆಟಲ್ ಆಗಕ್ಕೋಸ್ಕರ ಮದ್ವೆ ಆಗಲ್ಲ.
ಅಲ್ಲ, ನೀವು ಮದ್ವೆ ಆಗಿಲ್ಲ ಅಂದ್ರೆ ಬೇಜಾರಿಲ್ಲ ಅಂತ ನಾನು ಹೇಳ್ದೆ.
ಹಾ, yes, thank you.
No problem. Yeah, thank you and all the best ನಿಮ್ಗೆ. ಸೊ ಒಳ್ಳೇದಾಗ್ಲಿ. ಸೊ ನಿಮ್ಮ ಸಿನಿಮಾ ಕೊನೆ ಪ್ರಶ್ನೆ ಇದು, ಈ ಸಿನಿಮಾದಲ್ಲಿ ನಿಮ್ಮ ಸಾಂಗ್ ಬರ್ತಾ ಇದೆ, ಆ song ಇನ್ನೇನು ನೆಕ್ಸ್ಟ್ ವಾರದಲ್ಲಿ ರಿಲೀಸ್ ಆಗ್ತಾ ಇದೆ.
Hmm hmm yes hmm
ರಿಲೀಸ್ಗೆ ಮುಂಚೆ ಅದೇ ಮೈನ್ ಇನ್ವಿಟೇ ಇನ್ವಿಟೇಷನ್ ಆಗುತ್ತೆ.
ಹೌದು,
ಸೊ ಆ ಸಾಂಗ್ ಬಗ್ಗೆ ಹೇಳಿ, ಹೆಂಗ್ ಕಾಣಿಸ್ಕೊಂತೀರಾ ಏನು ಅಂತ.
ಕಂಪ್ಲೀಟ್ಲಿ ಒಂದು ಬೋಲ್ಡ್ ಲುಕ್ ಅಲ್ಲಿ ಫಸ್ಟ್ ಟೈಮ್ ಕಾಣಿಸ್ಕೋತಾ ಇರೋದು. ಆ ಒಂದು Ganesh ಸರ್ ಜೊತೆ ಒಂದು romantic song, it's a beautiful song, ಒಂದು ಬ್ಲೆಸ್ಸಿಂಗ್ ಫೀಮೇಲ್ ಸಾಂಗ್ ಇದೆ. ಇನ್ಫ್ಯಾಕ್ಟ್ ಫಸ್ಟಿಂದ ಲಾಸ್ಟ್ ತನಕ ಒಂದು ಫೀಮೇಲ್ ವರ್ಷನ್ನಲ್ಲಿ ಪಾಯಿಂಟ್ ನನ್ನ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಹಾಡೋಂಥ ಸಾಂಗು. ಸೊ ಅದನ್ನು ಅರ್ಜುನ್ ಜನ್ಯ ಅವರ ಮ್ಯೂಸಿಕ್, ಹಾಗೆ ಜಯಂತ್ ಕಾಕಿಣಿ ಅವ್ರ ಲಿರಿಕ್ ಬರೆದಿರೋದು, ಶೇಖರ್ ಮಾಸ್ಟರ್ ಕೊರಿಯೋಗ್ರಫಿ. ಸೊ ಈ ಥರ ಒಂದು ಘಟೋದ್ಗಜಗಳು ಅಂತಾರಲ್ಲ, ಎಲ್ಲರೂ ಸರೌಂಡ್ ಆಗಿ ಒಂದು ಬ್ಯೂಟಿಫುಲ್ ಸಾಂಗ್ ಮಾಡಿದ್ದಾರೆ. So looking forward to the release of the song.
ಅದು ಒಂದ್ ಕೋಟಿ ಎರಡು ಕೋಟಿ ಓಡ್ಲಿ, ದೊಡ್ಡ ಹಿಟ್ ಆಗ್ಲಿ, ರೀಲ್ಸ್ ಫುಲ್ ನಿಮ್ದೇ ಹವಾ ಇರ್ಲಿ.
Thank you, thank you so much, thank you.
So all the best ನಿಮ್ಗೆ, ಒಳ್ಳೇದಾಗ್ಲಿ. ದ್ವಾಪ್ ದ್ವಾಪರನೇ ಬರುತ್ತೆ ನೋಡಿ ನಾನು, Krishnam Pranaya ಸಖಿ, ಒಳ್ಳೇದಾಗ್ಲಿ.
<laughs> ಬರ್ತಾ ಇರಿ ಮನೆಗೆ.
ಸೊ ನಿಮ್ಮ ಮುಂದಿನ ಫ್ಯೂಚರ್ಸ್ ಸಿನಿಮಾಗಳಿಗೆ so all the best, thank you.
hmm thank you, thank you so much.